ನಮಸ್ತೆ, B news nation ಕನ್ನಡಕ್ಕೆ ಸ್ವಾಗತ. ನಾನ್ ರವಿ ಕಿರಣ್. ಇಂಡಿ ಗ್ರಾಮೀಣ ಠಾಣೆಯ ಪೊಲೀಸರ ಭರ್ಜರಿ ಬೇಟೆ. ಕೆಲವು ದಿನಗಳಿಂದ ಆಲಮೇಲ್, ಇಂಡಿ ಸೇರಿದಂತೆ ಹಲವೆಡೆ ರಸ್ತೆಗಳಲ್ಲಿ ರಾತ್ರಿ ಹೊತ್ತು ವಾಹನಗಳನ್ನು ತಡೆದು ದರೋಡೆ ನಡೆಸುತ್ತಿದ್ದ ಖತರ್ನಾಕ್ ಕಳ್ಳರ ಗ್ಯಾಂಗನ್ನು ಸೆರೆ ಹಿಡಿಯುವಲ್ಲಿ ಇಂಡಿ ಗ್ರಾಮೀಣ ಠಾಣೆಯ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಪೊಲೀಸರು ಬಂಧಿತರಿಂದ ಒಂದು ಕಂಟ್ರಿ ಪಿಸ್ತೂಲ್, ಆರು ಜೀವಂತ ಗುಂಡು, ತಲವಾರುಗಳು ಸೇರಿದಂತೆ ದರೋಡೆಗೆ ಬಳಸುತ್ತಿದ್ದ ಬ್ಲಾಕ್ ಕಾರನ್ನ ವಶಕ್ಕೆ ಪಡೆದಿದ್ದಾರೆ. ವಿದ್ಯಾಧರ್ ಮೇತ್ರಿ, ಕೇದಾರ್ಲಿಂಗ ಪಾಟೀಲ್, ಸಾಗರ್ ಜಗ್, ಸುನೀಲ್ ಸುಂದರ್, ರಮೇಶ್ ಪೂಜಾರಿ, ರಮೇಶ್ ಸಾತಿಹಾಳ್, ರಮೇಶ್ ಸಾತಿಹಾಳ್, ರವಿಕಾಂತ್ ಬಂಧಿತ ದರೋಡೆಕೋರರು ಎಂದು ತಿಳಿದು ಬಂದಿದೆ. ಇದು Vijayapura ದಿಂದ ಹೈದರ್ ಪಟೇಲ್ ರವರ ವರದಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B news nation Kannada.
B news nation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.